ಬಳಿಗೇರಿ ಕಂದಾಯ ಇಲಾಖೆಯ ಕದಂ ಸಾಹೇಬ್ರು ಏಳು ಮಕ್ಕಳ ತಾಯಿ ನಿನ್ನ ಪಾದಕ್ಕೆ ಉದೋ ಉದೋ ಅನ್ನುತ್ತಿದ್ದಾರಂತೆ. ಕಂದಾಯ ಇಲಾಖೆಯ ಕರ್ಮಕಾಂಡ ಭಾಗ ಮೂರು.
ಎಲ್ಲ ನೀನೇ ತಾಯೇ, ಎಲ್ಲೆಲ್ಲೂ ನಿನ್ನ ಛಾಯೆ. ಎಲ್ಲ ನಿನ್ನ ಮಾಯೆ, ನಮ್ಮೆಲ್ಲರನ್ನು ಕಾಯೇ.
ಭಾಗ ಮೂರರಲ್ಲಿ ನೋಡ್ತಾ ಇರುವ ಜನಸಾಗರ ಏಳು ಮಕ್ಕಳ ತಾಯಿ ಉದೋ ಅಂದರೆ ಏನು ಅಂತ ಕೇಳೋಣ ಬನ್ನಿ. ಸರ್ಕಾರಿ ಕಚೇರಿಯಲ್ಲಿ ಸರ್ಕಾರಿ ದಾಖಲೆಗಳ ಮೇಲೆ ಸರ್ಕಾರ ನೇಮಕ ಮಾಡಿಕೊಂಡ ವ್ಯಕ್ತಿಗಳು ಮಾತ್ರ ದಾಖಲೆ ಪರಿಶೀಲನೆ ಮಾಡಿಕೊಂಡು ದಾಖಲೆ ನೀಡಬೇಕು ಅನ್ನುವ ಆದೇಶ ಇರುತ್ತದೆ. ಆದರೆ ಅನಂತಪುರ ಕಂದಾಯ ಇಲಾಖೆಯ ಈ ಕದಂ ಸಾಹೇಬರು ಮಾತ್ರ ದಿನಾಲು ಕಚೇರಿಯಲ್ಲಿ ಗುಂಡೇವಾಡಿ ಪಾರ್ಥನಹಳ್ಳಿ ಗುಂಡೇವಾಡಿ ಪಾರ್ಥನಹಳ್ಳಿ ಮಾಡ್ತಿದ್ದಾರಂತೆ. ತಮ್ಮ ಕಚೇರಿಯಲ್ಲಿ ಕಿತ್ತೂರು ಅನ್ನುವ ಹೆಸರಿನ ಸರ್ಕಾರಿ ನೌಕರಿಂದ ನಿವೃತ್ತ ಆದ ವ್ಯಕ್ತಿಯನ್ನ ಕೂಡಿಸಿಕೊಂಡು ಕದಂ ಸಾಹೇಬ್ರು ಸರ್ಕಾರಿ ದಾಖಲೆಗಳ ಮೇಲೆ ಮತ್ತು ಸರ್ಕಾರಕ್ಕೆ ಸಂಬಂಧಪಟ್ಟ ವರದಿ ಬರೆಯಲು ಹೇಳ್ತಾರೆ. ಅವರು ಬರೆದ ವರದಿಗಳ ಮೇಲೆಯೇ ಪರಿಶೀಲನೆ ಮಾಡದೆ ಸರಿ ಇದೆಯಾ ಅಂತ ಕೇಳಿಕೊಂಡು ಸಹಿ ಮಾಡ್ತಾರಂತೆ. ಸರ್ಕಾರಿ ನಿಯಮಗಳ ಪ್ರಕಾರ ಒಂದು ಕಂದಾಯ ಇಲಾಖೆಯ ಸರ್ಕಲ್ ಇವರಿಗೆ ಒಂದರಿಂದ ಹತ್ತು ಗ್ರಾಮ ಲೆಕ್ಕಾಧಿಕಾರಿಗಳಿರ್ತಾರೆ. ಹಾಗೆ ಅಥಣಿ ತಾಲೂಕಿಗೆ ನಾಲ್ಕು ಹೋಬಳಿ ಇದ್ದು ಆ ಹೋಬಳಿಯ ಒಂದು ಭಾಗ ಹೋಬಳಿಯನ್ನ ಅನಂತಪುರ ಹೋಬಳಿಯಾಗಿ ವಿಭಾಗಿಸಿದ್ದು, ಅದೇ ಹೋಬಳಿಯಲ್ಲಿ ಕದಂ ಸಾಹೇಬ್ರು ಜಾತಿ ಮತ್ತು ಆದಾಯ, ಕ್ಷೇತ್ರ ದುರಸ್ತಿಗಳು, ಖರೀದಿ ಮಾಡಿಕೊಂಡ ಡೈರಿಗಳು, ಬಾಂಡ್ ಕರಾರು ಪತ್ರದ ಮೇಲೆ ಯಾರದೋ ಸಹಿ ಹಾಕಲು ಕೈ ಚಾಲಾಕಿನ ಮನುಷ್ಯ. ಈತನಿಗೆ ದುಡ್ಡು ಕೊಟ್ರೆ ಸಾಕು, ಸುಳ್ಳು ದಾಖಲೆಗಳನ್ನ ಸೃಷ್ಟಿ ಮಾಡುವ ಪಂಡಿತ. ಶಪಥ ಪತ್ರಗಳು ಅಂದ್ರೆ ಕರ್ನಾಟಕ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ನಮ್ಮ ಭಾರತೀಯರ ಜನರು ಸುಳ್ಳು ದಾಖಲೆಗಳ ಸೃಷ್ಟಿ ಮಾಡಿಕೊಳ್ಳಬಾರದು, ಒಂದು ಬಾರಿ ಮಾಡಿಕೊಂಡ್ರೆ ಆರೋಪ ಮಾಡಲು ಸಾಕ್ಷಿ ಇರುವುದಿಲ್ಲ ಅನ್ನುವ ಶಬ್ದಕ್ಕೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಬಾಂಡ್ ಪ್ರತಿ ನಿಯಮ ಜಾರಿಗೆ ತಂದಿದ್ರು. ಅದರ ನಿಯಮ ಸುತ್ತೋಲೆಗಳೆಂದ್ರೆ ಸರ್ಕಾರಿ ಕಚೇರಿಯಲ್ಲಿ ಪಡೆದುಕೊಂಡ ದಾಖಲೆ ತಾವೇ ಎಲ್ಲಾದರೂ ನಕಲಿ ದಾಖಲೆ ಸೃಷ್ಟಿ ಮಾಡಿಕೊಂಡು ನಿಯಮ ಉಲ್ಲಂಘನೆ ಮಾಡಿಕೊಳ್ಳಬಾರದು ಅನ್ನುವ ಆಧಾರದ ಮೇಲೆ ತಾವೇ ಮಾಡಿದ ತಪ್ಪಿಗೆ ತಾವೇ ಸಾಕ್ಷಿ ಅನ್ನುವಂತೆ ಶಪಥ ಪತ್ರ ಕಾಯ್ದೆ ಮಾಡಿಕೊಂಡ್ರು. ಈ ಮಾತನ್ನ ಸತ್ಯ ಮತ್ತು ಸತ್ಯತೆ ಅನ್ನುವ ಶಬ್ದ ಎರಡರಲ್ಲಿ ಉಲ್ಲೇಖ ಮಾಡಿಕೊಳ್ತಾರೆ. ಅಂದ್ರೆ ಮನುಷ್ಯ ಸತ್ ಮೇಲೆ ಉತ್ತರ ಜೀವಿ ಪಡೆಯಲು ಆ ಪತ್ರದ ಮೇಲೆ ತಾಲೂಕು ದಂಡಾಧಿಕಾರಿಗಳು, ತಹಶೀಲ್ದಾರ್ ಅವರು ಉತ್ತರ ಜೀವಿಗಳ ಪ್ರತಿಯ ಮೇಲೆ ಉತ್ತರ ಜೀವಿ ಅಂತ ಅಂದುಕೊಳ್ಳಬೇಡಿ ಅಂತ ಉಲ್ಲೇಖ ಮಾಡಿಕೊಂಡಿರ್ತಾರೆ. ಕಾರಣ, ಒಂದು ಬಾರಿ ಎಲ್ಲಾದರೂ ಅದು ಸುಳ್ಳು ಇದ್ರೆ ತಹಶೀಲ್ದಾರ್ ಮತ್ತು ಜಿಲ್ಲಾಧಿಕಾರಿಗಳ ಪವರಲ್ಲಿ ರದ್ದು ಮಾಡುವ ಹಕ್ಕು ಇರುತ್ತದೆ. ಇಷ್ಟೆಲ್ಲ ನಿಯಮಗಳು ಜಾರಿಯಲ್ಲಿದ್ರೂ ಕೂಡ ನಮ್ಮ ದೇವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ನಮ್ಮ ದೇಶಕ್ಕೆ, ನನ್ನ ಜನರಿಗೆ ಯಾವುದೇ ರೀತಿ ಮೋಸ ಆಗಬಾರದು ಅಂತ ತಮ್ಮ ಜೀವನವನ್ನೇ ಪಣಕ್ಕೆ ಇಟ್ಟು ನಮ್ಮ ಭಾರತಕ್ಕೆ ಸಂವಿಧಾನ ಅನ್ನುವಂಥದ್ದು ಬರೆದುಕೊಟ್ಟಿದ್ದಾರೆ. ಅವರು ಮಾಡಿದ ಕಾಯ್ದೆಗಳನ್ನ ನಮ್ಮ ದೇಶದಲ್ಲಿ ಮೊದಲ ಪಟ್ಟಿಯಲ್ಲಿ ನಾವೇ ಕಂಡು ಬರುವುದು ಅವರು ನಮಗೆ ಕೊಟ್ಟ ಭಿಕ್ಷೆ ಅಂತ ಮಹಾನಾಯಕ, ಜಗತ್ತಿನಲ್ಲಿ ಸೃಷ್ಟಿಕರ್ತ ಮೊದಲ ದೇವರು ಇವರೇ ಓದುವ ಬಂಧುಗಳಿದ್ರಲ್ಲಿ ಮಹಾಪುರುಷರ ಹೆಸರು ಯಾಕೆ ಬಂತು ಅಂತ ಯೋಚಿಸಬೇಡಿ, ಅದಕ್ಕೆ ಉತ್ತರ ಇರುತ್ತದೆ. ಏನಂದ್ರೆ, ನಮ್ಮ ದೇಶದಲ್ಲಿ ಪ್ರತಿಯೊಂದು ಕಾಯ್ದೆ, ಸೆಕ್ಷನ್ ಮತ್ತು ದಾಖಲೆ ಸೃಷ್ಟಿ ಮಾಡಿದ ಮಹಾನಾಯಕರು ಯಾರೆಂದು ಕೇಳಿದ್ರೆ, ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಕರನ್ನ ಕೇಳಿದಾಗ ಮಹಾಶಿಲ್ಪಿ ಬಾಬಾ ಸಾಹೇಬ್ರ ಹೆಸರು ಕೇಳಿ ಬರುತ್ತೆ. ಆದ್ರೆ ಕಾನೂನು ಬಾಹಿರ ಕೆಲಸಕ್ಕೆ ಕೈ ಹಾಕುತ್ತಾ ಈ ಹಿಂದೆ ಬಳ್ಳಿಗೆರೆ ಗ್ರಾಮದ ವ್ಯಕ್ತಿಯೊಬ್ಬರ ಜಮೀನು ಬೇರೆಯವರ ಹೆಸರಿಗೆ ಮಾಡಿದ್ದು ವರದಿ ಪ್ರಸಾರ ಆಗ್ತಾ ಇದ್ದಂತೆಯೇ ಗ್ರಾಮ ಲೆಕ್ಕಾಧಿಕಾರಿ ಪೂಜಾರಿ ಅವರ ಮೇಲೂ ಕೂಡ ಅಥಣಿ ತಹಶೀಲ್ದಾರ್ ಕ್ರಮ ಕೈಗೊಳ್ಳಲು ಮುಂದಾಗಿದ್ದು, ಇಂತಹ ನಿಷ್ಠಾವಂತ ತಹಶೀಲ್ದಾರ್ ಮತ್ತು ಅಧಿಕಾರಿಗಳ ಅಗತ್ಯ ಅಥಣಿ ತಾಲೂಕಿಗೆ ಇದೆ ಅಂತ ತಾಲೂಕಿನ ಜನರು ಮಾತನಾಡ್ತಿದ್ದಾರೆ. ನಿವೃತ್ತ ನೌಕರನ ಬಳಕೆ ಮಾಡಿ ಅವರು ಮಾಡಿಕೊಟ್ಟಿದ್ದೆ ಫೈನಲ್ ಅನ್ನುವಂತೆ ಕಾನೂನು ಉಲ್ಲಂಘನೆ ಮಾಡ್ತಾ ಇರುವುದು ಮತ್ತು ಸರ್ಕಾರಿ ಕೆಲಸದ ದೇವರ ಕೆಲಸ ಅನ್ನುವ ವೃತ್ತಿ ಹಾಗೂ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಕೊಟ್ಟ ಹಕ್ಕುಗಳಿಗೆ ಅನ್ಯಾಯ ಮಾಡಿದಂತೆ ಆಗ್ತಾ ಇದೆ. ಸದ್ಯ ದುಡ್ಡು ಕೊಟ್ಟರೆ ಮಾತ್ರ ಕೆಲಸ ಅನ್ನುವ ಸ್ಥಿತಿ ಅನಂತಪುರ ಹೋಬಳಿಯ ಕಂದಾಯ ಇಲಾಖೆಯಲ್ಲಿ ಇದ್ದು, ದಾಖಲೆಗಳು ಹೇಗೆ ಬೇಕೋ ಹಾಗೆ ಸೃಷ್ಟಿ ಮಾಡ್ತಾ ಇರುವ ಆರೋಪಗಳ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ಕಾದು ನೋಡಿ.
तेरा चांद सा मुखड़ा, तू जिगर का है टुकड़ा, तू हमारे सपनों की झील का कंवल।
ಏ ಈಗ ಹೇಳೇನಿ ರೀ ಸರ್ ಎಲ್ಲರಿಗೆ. ಆಯ್ತು.
ಆ ಗಜುನ್ ಅಂತ.
ಈಗ ಬರ್ತಾರೆ ನೋಡಿರಿ ಸರ್, ಭೇಟಿ ಆಗ್ತಾರೆ. ಹೇಳ್ತೇನೆ ರೀ ಸರ್.